ಕಾಟನಾಯಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಅಡಿಕೆ ತೆಂಗು ಬೆಳೆ ಉಳಿಸಿಕೊಳ್ಳಲು ರೈತರು ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕಾಟನಾಯಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಘಟನೆ ಬೆಳಕಿಗೆ ಬಂದಿದ್ದು, ರೈತರು ತೀವ್ರ ಬರಗಾಲದಿಂದಾಗಿ ತತ್ತರಿಸಿದ್ದಾರೆ. ಇನ್ನು ಅಡಿಕೆ ತೆಂಗು ಬೆಳೆ ಉಳಿಸಿಕೊಳ್ಳುವುದೇ ರೈತರಿಗೆ ದೊಡ್ಡ ಸವಾಲಾಗಿದೆ. ಅಂತರ್ಜಲ ಮಟ್ಟ ಪಾತಾಳಕ್ಕೆ ಸೇರಿದ್ದು, ಆರುನೂರರಿಂದ ಏಳುನೂರು ಅಡಿ ಕೊರೆದರೂ ಸಹ ಕೊಳವೆ ಬಾವಿಗಳಲ್ಲಿ ನೀರು ಇಲ್ಲವಾಗಿದೆ. ಇದರಿಂದಾಗಿ ರೈತರು ದೂರದ ಊರುಗಳಿಂದ ನೀರು ಖರೀದಿಸಿ ಟ್ಯಾಂಕರ್ ಮೂಲಕ ತಂದು ತೋಟಕ್ಕೆ ಹಾಕುವ ಪರಿಸ್ಥಿತಿ ಎದುರಾಗಿದೆ. ಹಿರಿಯೂರು ತಾಲೂಕಿನ ಕಾಟನಾಯಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ರೈತ ರಾಮಣ್ಣ ಇವರು ತಮ್ಮ ಎರಡು ಎಕರೆ ಪ್ರದೇಶದಲ್ಲಿ ಅಡಿಕೆ ಹಾಗೂ ತೆಂಗಿನ ಗಿಡ ನೆಟ್ಟು ಪೋಷಣೆ ಮಾಡುತ್ತಿದ್ದಾರೆ. ಇನ್ನೇನು ಫಸಲು ಬರುವ ಸಮಯ ಆದರೆ ಮಳೆಯ ಕೊರತೆಯಾಗಿದ್ದು, ಅಂತರ್ಜಲ ಮಟ್ಟ ಕುಸಿದಿದೆ. ಅಡಿಕೆ ಗಿಡಗಳು ಒಣಗಲಾರಂಭಿಸಿವೆ. ಇನ್ನು ಬೆಳೆ ಉಳಿಸಿಕೊಳ್ಳಲು ಕೊಳವೆ ಬಾವಿ ಕೊರೆಯಿಸಿದ್ದರೂ ಕೂಡ ನೀರು ಬರುತ್ತಿಲ್ಲ. ಇದರಿಂದ ದಾರಿ ಕಾಣದ ರೈತ ಪ್ರತಿದಿನ ಟ್ಯಾಂಕರ್ ಮೂಲಕ ಅಡಿಕೆ ಹಾಗೂ ತೆಂಗಿನ ಗಿಡಗಳಿಗೆ ಟ್ಯಾಂಕರ್ ಮೂಲಕ ನೀರು ಹಾಕುವ ಕೆಲಸಕ್ಕೆ ಮುಂದಾಗಿದ್ದಾನೆ. ಇನ್ನು ಪ್ರತಿದಿನ ನಾಲ್ಕು ಟ್ಯಾಂಕರ್ ಲೋಡ್ ನೀರು ತಂದು ಗಿಡಗಳಿಗೆ ಹಾಕುತ್ತೇವೆ ಎಂದು ರೈತ ರಾಮಣ್ಣನ ಪತ್ನಿ ಶಾಂತಾಕುಮಾರಿ ತಿಳಿಸಿದ್ದು, ವರುಣದೇವ ಮಳೆ ಸುರಿಸಿ ಈ ರೈತರ ಸಂಕಷ್ಟಕ್ಕೆ ನೆರವಾಗಬೇಕಿದೆ.
ಹಿರಿಯೂರು ತಾಲೂಕು ಕಾಟನಾಯಕನಹಳ್ಳಿ. ಎರಡು ಎಕರೆ ಜಮೀನಿದೆ. ತೋಟದಲ್ಲಿ ಇನ್ನೊಂದು ನೂರೈವತ್ತು ತೆಂಗಿನ ಗಿಡ, ಒಂದು ಐನೂರು ಅಡಿಕೆ ಗಿಡ ಇದ್ದಾವೆ. ನೀರು ಬರಲ್ಲ ಅಂತ ಟ್ಯಾಂಕರ್ ಗಾಡಲ್ಲಿ ಈಗ ಎರಡು ತಿಂಗಳಿಂದ ಟ್ಯಾಂಕರ್ ಗಾಡಲ್ಲಿ ನೀರು ಓಡಿಸ್ತಾ ಇದ್ವಿ. ಮಳೆ ಇಲ್ಲದ ಕಾರಣ ಬೋರಲ್ಲಿ ನೀರು ಬರ್ತಿಲ್ಲ, ಅದಕ್ಕೆ ಟ್ಯಾಂಕರ್ ನೀರು ಓಡಿಸ್ತಾ ಇದ್ದೀವಿ ಎರಡು ತಿಂಗಳಿಂದ.